Rajadhari T V, ಅಡೆತಡೆ ಇಲ್ಲದ ಪ್ರಜಾಧಾರೆ.
ಅನ್ಯಾಯಕಾರಿ ಬ್ರಹ್ಮ ಇವನನ್ನ ಸನ್ಯಾಸಿ ಮಾಡಬಹುದೇ, ಇವನನ್ನ ಸನ್ಯಾಸಿ ಮಾಡಬಹುದೇ? ರಾಜನ ಹೊಟ್ಟೆಯಲ್ಲಿ ಹುಟ್ಟಿದರೆ ಜೋಗೈನ ಕಣ್ಣೆತ್ತಿ ನೋಡಬಹುದೇ, ಕಣ್ಣೆತ್ತಿ ನೋಡಬಹುದೇ?
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವಂಥ ದೃಶ್ಯ ಮೊದಲು ಏನು ಅಂತ ಒಂಚೂರು ನೋಡ್ಬಿಡಿ, ನಂತರ ಅದನ್ನು ನಾನು ನಿಮಗೆ ಪ್ರತಿಯೊಂದು ವಿವರಿಸ್ತೀನಿ. ಇದು ಮಂಡ್ಯ ಜಿಲ್ಲೆಯ ಅವ್ವೇರಹಳ್ಳಿ. ಇಲ್ಲಿರೋರು ಐವತ್ತಕ್ಕೂ ಹೆಚ್ಚು ಜನ ಯುವಕರು. ಬಹುತೇಕ ಅವ್ವೇರಹಳ್ಳಿಯ ಈ ಗ್ರಾಮದ ಸುತ್ತಮುತ್ತ ಇರೋರೆಲ್ಲ ರೈತಾಪಿ ವರ್ಗದ ಜನ. ವ್ಯವಸಾಯವನ್ನೇ ಬದುಕಾಗಿ ಕಂಡುಕೊಂಡಿದ್ದಾರೆ. ಕೃಷಿನೇ ಇವ್ರಿಗೆ ಉಸಿರು. ಬೆಳಿಬೇಕು, ದುಡಿಬೇಕು, ಮಣ್ಣಿನ ಸೇವೆ ಮಾಡಬೇಕು ಅನ್ನೋದು ಇವರ ಉದ್ದೇಶ. ಹೌದು, ಹಳ್ಳಿ ಸೇವೆ ಮತ್ತು ಯೋಧನ ಸೇವೆ ಬಗ್ಗೆ ಈ ದೇಶದ ಜನ ಭಾಳ ಎತ್ತರವಾಗಿ ಮಾತಾಡ್ತಾರೆ. ಈ ದೇಶದ ಬೆನ್ನೆಲುಬು ರೈತ, ಈ ದೇಶಕ್ಕೆ ಬಲ ತುಂಬುವವರು ಯೋಧರು ಅಂತೆಲ್ಲ. ಅವೆಲ್ಲ ಬರೀ ಮಾತುಗಳೇ ಆಯಿತು ಹೊರತು ಇದೇನು ಬೇರೆ ಉದ್ಧಾರ ಆದಂಗೆ ಆಗಲಿಲ್ಲ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಪಾಪ ಈ ಒಂದು ಐವತ್ತು ಜನ ಯುವಕರಿದ್ದಾರೆ ಈ ಅವ್ವೇರಹಳ್ಳಿಯ, ಮಂಡ್ಯ ಜಿಲ್ಲೆಯ ಅವ್ವೇರಹಳ್ಳಿನಲ್ಲಿ. ಆದರೆ ಈ ಯುವಕರಿಗೆ ಯಾರು ಹೆಣ್ಣೇ ಕೊಡ್ತಾ ಇಲ್ಲ ಅಂತ ಕಣ್ರಿ. ಈ ಯುವಕರಿಗೆ ಸಮಸ್ಯೆ ಇರೋದೇನು ಅಂದರೆ ಇವರೆಲ್ಲ ಹಳ್ಳಿವಾಸಿಗಳು ಅಂತ. ಹಳ್ಳಿ ಜನ ಅಂದರೆ ನಿಮ್ಗೆ ಗೊತ್ತಿರಬೇಕಲ್ಲ, ಹಳ್ಳಿ ಜೀವನದಲ್ಲಿ ಎಲ್ಲವೂ ಕೂಡ ಕಷ್ಟಪಟ್ಟು ಪರಿಶ್ರಮ ಪಟ್ಟರೆ ಮಾತ್ರನೇ ಫಲ ಸಿಗುತ್ತೆ. ಬೆಳಗ್ಗೆ ಬೇಗ ಏಳಬೇಕು, ದನ ಕರುಗಳನ್ನು, ಕೊಟ್ಟಿಗೆಗಳನ್ನು, ಸಗಣಿ ಇವನ್ನೆಲ್ಲವನ್ನ ನೋಡಬೇಕು, ಮನೆ ಕೆಲಸವನ್ನು ನೋಡಬೇಕು, ಹೊಲಕ್ಕೆ ಹೋಗೋರಿಗೆ ಊಟ ತಗೊಂಡು ಹೋಗಬೇಕು, ಹಾಗೇನೆ ಕೃಷಿ ಕೆಲಸಗಳನ್ನು ಮಾಡಬೇಕು. ಬಿತ್ತೋದು, ಬೀಜದ ಕೆಲಸ, ಬಿತ್ತನೆ ಕೆಲಸ, ಜೊತೆಗೆ ಗೊಬ್ಬರ, ಅವುಗಳನ್ನ ಬಿಡಿಸ್ಕೊಳ್ಳೋದು, ಸಾಗಾಣಿಕೆ, ಸಂಗ್ರಹಿಸೋದು ಎಲ್ಲವೂ ಕೂಡ ಹಳ್ಳಿ ಜನರ ಗ್ರಾಮೀಣ ಬದುಕು. ಈ ಗ್ರಾಮೀಣ ಬದುಕಿನ ಬಗ್ಗೆ ಬಹಳ ಗೌರವದಿಂದ ಮಾತಾಡ್ತೀವಿ ನಾವು. ಆದರೆ ಗ್ರಾಮೀಣ ಪರಿಸ್ಥಿತಿಯನ್ನು ಹೊಂದ್ಕೊಳ್ಳೋಕೆ ಮಾತ್ರ ಯಾರ ಕೈಲೂ ಸಾಧ್ಯ ಇಲ್ಲ. ನಾವೆಲ್ಲ ಶಿವನ್ ನಂಬಿದ್ರೆ ಕೆಟ್ಟವರಿಲ್ಲ ಅಂತ ಕೇಳಿದ್ದೀವಿ, ಹಾಗೆ ನೋಡಿದ್ದೀವಿ. ಬದುಕಿನ ತುಂಬ ಭಕ್ತಿ ತುಂಬಿಕೊಂಡಿರೋರು ಭಗವಂತನಿಗೆ ಮೊರೆ ಹೋಗೋದು ತನ್ನ ಕಷ್ಟ ಬಂದರೆ. ಹಂಗೇನೆ ಈ ಹಳ್ಳಿ ಜನ ರೈತಾಪಿ ವರ್ಗದ ಜನ ಹೊರಟಿರೋದು ಮಲೆ ಮಾದೇಶ್ವರನ ಸನ್ನಿಧಿಗೆ. ಮಾದೇಶ್ವರ ಮನಸ್ಸು ಮಾಡಿದ್ರೆ ಏನಾಗಲ್ಲ ಹೇಳಿ, ನಮಗೂ ಒಂದು ಹೆಣ್ಣು ಸಿಗ್ತದೆ, ಬದುಕಲ್ಲಿ ನಾವು ಕೂಡ ಸಂಸಾರಿಗಳಾಗ್ತೀವಿ ಅಂತ. ಹಾಗಾಗಿ ಬಹಳ ಆಸೆ ಹರಕೆ ಹೊತ್ಕೊಂಡು ಈ ಜನ ಕಾಲ್ನಡಿಗೆಯಲ್ಲಿ ಮಾದೇಶ್ವರನ ಮಡಿಲಿಗೆ ಪಾದಯಾತ್ರೆಯನ್ನು ಹೊರಟಿದ್ದಾರೆ. ಬರೀ ಇವರು ಮಾತ್ರ ಅಲ್ಲ, ಇಡೀ ಆ ಊರಿನ ಹಿರಿಯರು, ಹೆಂಗಸರು ಎಲ್ಲರೂ ಕೂಡ ಇವ್ರ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ಈ ಊರಿಗೆ ಬಂದಿರುವಂಥ ಈ ಸಂಕಷ್ಟವನ್ನು ಬಿಡಿಸೋದಕ್ಕೆ ಎಲ್ಲರೂ ಕೂಡ ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಹಾಕ್ತಾ ಮಾದೇಶ್ವರನ ಸನ್ನಿಧಿಗೆ ಹೊರಟಿದ್ದಾರೆ. ನಾಡು ಬೆಳೆದಿದೆ, ನಗರಗಳು ಆಧುನಿಕತೆಯ ಶಿಖರವನ್ನು ಏರ್ತಾ ಇದ್ದಾವೆ. ಉದ್ಯೋಗ ಅರಸಿ ಹಳ್ಳಿಗರೆಲ್ಲ ಪಟ್ಟಣ ಸೇರಿದ್ದೇ ಬಂತು. ಪಟ್ಟಣದ ಫೆಸಿಲಿಟಿಯನ್ನು ಸವಿದು ಸಂತುಷ್ಟರಾದ ಜನಕ್ಕೆ ಅವರೇ ಬೆಳೆದಂಥ ಹಳ್ಳಿ ಹಗುರವಾಯಿತು. ಹೌದು, A C, cooler, mall, P V R, resorts, ಗಗನಚುಂಬಿ ಕಟ್ಟಡಗಳು, ಹೈಟೆಕ್ ಲೈಫು, ಕೈ ತುಂಬ ಸಂಪಾದನೆ, ಮೋಜು ಮತ್ಸಿ ವಿಲಾಸಿ ಜೀವನಕ್ಕೆ ಮೈಮನ ಕೊಟ್ಟವರು ಹಳ್ಳಿಗಳನ್ನು ನೆನಪಿಸ್ಕೊತಾರೇನ್ರಿ? ಹಳ್ಳಿ ಅಂದ್ರೇನು? ಅದನ್ನು ಹಳ್ಳಿಗರೇ ಬಲ್ಲರು. ಅರ್ಥಾತ್ ಅಸಲಿ ಬದುಕು. ಬೆಳಗ್ಗೆ ಎದ್ದು ಕೆರೆ, ಕೆಸರು, ಗದ್ದೆ, ದನ, ಕರು, ಕೊಟ್ಟಿಗೆ, ಸಗಣಿ ಇವನ್ನೆಲ್ಲ ಬದುಕಿನ ಭಾಗವಾಗಿಸ್ಕೊಂಡು ಇವನ್ನೆಲ್ಲ ಬದುಕೋದಕ್ಕೆ ನಗರವಾಸಿಗಳ ಕೈಯಲ್ಲಿ ಸಾಧ್ಯವೇ? ಎಲ್ಲರೂ ಪೇಟೆಯನ್ನು ಪ್ರತಿಷ್ಠೆಯಾಗಿಸಿಕೊಂಡು ಸುಖ ಸೋಪಾನಕ್ಕೆ ಮೈ ಚಾಚಿಕೊಂಡವರು ಕನಸಿನಲ್ಲೂ ಹಳ್ಳಿಯನ್ನು ನೆನೆಸಿದಷ್ಟು ಕೃತಜ್ಞರಾಗಿದ್ದೇವೆ. ತಮ್ಮ ಮಕ್ಕಳ ಭವಿಷ್ಯ, ತಮ್ಮ ಗುರಿ ಏನಿದ್ರೂ I A S, I P S, doctor, engineer, pilot, foreign ಇವನ್ನೇ ತಲೆಯಲ್ಲಿ ತುಂಬಿಕೊಂಡು ನಡೆಯೋರು ನಾವೆಲ್ಲ. ಹಳ್ಳಿಗೆ ಇಂಥವ್ರು ಯಾರಾದರೂ ಹೆಣ್ಣು ಕೊಟ್ಟಿದ್ದಾರೆಯೇ? ಹಾಗೇನಾದರೂ ಹೆಣ್ಣು ಕೊಟ್ಟಿದ್ರೆ ಅದು ಹಳ್ಳಿ ಬಿಟ್ಟವ್ರಿಗೆ ಮಾತ್ರ. ರೈತನ ಒಕ್ಕಲುತನಕ್ಕೆ ಹಳ್ಳಿ ಮಾತ್ರ ಸಾಧ್ಯ. ನಗರದಲ್ಲಾದೀತೆ, ನಗರದಲ್ಲಿ ಬೆಳೆಯಲಾದೀತೆ ದೇಶಕ್ಕೆ ಅನ್ನ. ಅಷ್ಟಕ್ಕೂ ನಗರದಲ್ಲಿ ಅನೇಕ ಅನೇಕ ಫ್ಯಾಕ್ಟ್ರಿಗಳಿದ್ದಾವೆ, ಬಿಸ್ನೆಸ್ ಇದ್ದಾವೆ. ಆದರೆ ಯಾವುದೇ ಫ್ಯಾಕ್ಟ್ರಿ ಕೂಡ ಈವರೆಗೆ ಅನ್ನವನ್ನು ತಯಾರಿಸಿ ಸಾಂಬಾರನ್ನ ತಯಾರಿಸಿರುವಂಥದ್ದು ಸಾಧ್ಯವೇ ಇಲ್ಲ. ಅವನ್ನೆಲ್ಲ ನಾವು ನೋಡಬೇಕು ಅಂದರೆ ನಾವು ನಮ್ಮ ರೈತರು ನೆಲಕ್ಕಿಳಿಲೇಬೇಕು, ಮಣ್ಣಲ್ಲಿ ದುಡಿಲೇಬೇಕು, ಬೆಳಿಲೇಬೇಕು. ಅವರು ಬೆಳೆದ್ರೆ ಮಾತ್ರನೇ ನಮ್ಮ ಹೊಟ್ಟೆಗೆ ಅನ್ನ. ಆದರೆ ಅಂಥ ರೈತಾಪಿ ವರ್ಗದವ್ರನ್ನ ನಾವಿವತ್ತು ಏನು ಮಾಡಿದ್ದೀವಿ? ನೀವೇ ಅವ್ರ ಬಾಯಿಂದಲೇ ಕೇಳಿ.
ಗ್ರಾಮದ ಏನು ನವ ಯುವಕರಿದ್ದಾರೆ ಅವ್ರಿಗೆಲ್ಲ ಒಂದು ಮದುವೆ ಒಂದು ಕಂಕಣ ಭಾಗ್ಯ ಕೂಡಿ ಬರಲಿ ಅನ್ನೋದೇ ಒಂದು ಉದ್ದೇಶ. ನಮ್ಮ ಪೂರ್ವಜರು ಪಾದಯಾತ್ರೆ ಹೋಗ್ತಿದ್ರು. ಅವಾಗ ಮಳೆ ಬೆಳೆ ಮತ್ತು ಮದುವೆ ವಿಚಾರದೊಳಗೆ ಯಾವುದೇ ಒಂದು ಕುಂದು ಕೊರತೆ ಇರಲಿಲ್ಲ. ಆದ್ದರಿಂದ ನಾವು ಕೂಡ ಅದು ಸ್ವಲ್ಪ ದಿನ ಅದು ಆ ಪೂರ್ವಜರು ಹೊರಟಿದಂಥ ಪಾದಯಾತ್ರೆ ಸ್ವಲ್ಪ ದಿನ ನಿಂತಿತ್ತು.
ಆ, ಈ ಒಂದು ಉದ್ದೇಶದಿಂದ ನಿಂತಿದ್ದಲ್ಲ, ಮತ್ತೆ ಪಾದಯಾತ್ರೆಯನ್ನು ಮಾಡಿದ್ರೆ ಮಾದಪ್ಪಯ್ಯನ ಕರುಣೆಯನ್ನು ತೋರಿಸ್ತಾನ.
ಸಮಸ್ಯೆ ಅಂದ್ರೆ ಯಾರಿಗೂ ಮದುವೆ ಆಗಿಲ್ಲ ಸರ್. ಎಂಬತ್ತು ಹುಡುಗರು ಇದ್ವಿ ನಮ್ಮೂರಲ್ಲಿ. ಅದಕ್ಕಾಗಿ ಒಂದು ಹರಕೆ ಕಟ್ಕೊಂಡು ಮಾದಪ್ಪಂಗೆ ಈ ಸರ್ಕಾರ ಎಲ್ಲಾ ಭಾಗ್ಯನೂ ಕೊಡ್ತದೆ ಸರ್. ಕಂಕಣ ಭಾಗ್ಯ ಒಂದ್ ಕೊಟ್ಟಿಲ್ಲ ಸರ್. ಅದು ರೈತರ ಮಕ್ಳಿಗೆ ಸರ್. ಜೈ ಜವಾನ್ ಜೈ ಕಿಸಾನ್ ಅಂದ್ರೆ ಏನು ಅಂತಲೇ ಸರ್ಕಾರಕ್ಕೆ ಅರ್ಥ ಆಯ್ತಲ್ಲ.
ಆ, ಇನ್ನು ಮದುವೆ ಆಗಿಲ್ವೇನೆ ನೀನು? ಅವನು ಅವನು ಆಗಿಲ್ವಾ?
ಅದರಿಂದ ಇದು ಪಾದಯಾತ್ರೆ ಮುಖಾಂತರ ಮಲೆ ಮಹದೇಶ್ವರ ಮೊರೆ ಹೋಗಿ ಕರುಣೆ ನೀಡ್ಲಿ ಅಂತ ಎಲ್ಲರಿಗೂ ನಾನು ಈ ಮುಖಾಂತರ ಎರಡು ಮಾತಾಡಕ್ಕೆ ಇಷ್ಟಪಡ್ತೀನಿ ಸರ್.
ಕೇಳಿಸ್ಕೊಂಡ್ರಲ್ಲ, ಈ ಜನಕ್ಕೆ ಯಾರೂ ಹೆಣ್ಣು ಕೊಡೋಕ್ಕೆ ಮುಂದೆ ಬರ್ತಾ ಇಲ್ಲ. ಹೆಣ್ಣು ಕೊಡೋರಿಗೆಲ್ಲ ಸರ್ಕಾರಿ ಸವಲತ್ತಿರೋ ಉದ್ಯೋಗ ಇರುವಂಥ ಹುಡುಗ ಬೇಕು, ಅಥವಾ ಫಾರ್ಮ್ ಹೌಸ್ ಇರುವಂಥವ್ರು ಯಾವತ್ತಾದರೂ ವೀಕ್ಲಿ ಒನ್ ಡೇ ಟ್ರಿಪ್ ಮಾಡೋಕ್ಕೆ ಮಾತ್ರ ಹಳ್ಳಿ ಬೇಕು, ಪರಿಸರಕ್ಕೆ ಪ್ರೀತಿಸೋಕ್ಕೆ ವೀಕೆಂಡ್ ಮಾತ್ರ ಹಳ್ಳಿ ಬೇಕು ಅನಿಸುತ್ತೆ ಹೊರತು ಇಲ್ಲೇ ಇರಬೇಕು ಅನ್ನೋದು ಅವ್ರ ಕೈಲಾಗೋದಿಲ್ಲ. ಇಂಥವ್ರ ಮಧ್ಯದಲ್ಲಿ ಹೆಣ್ಣನ್ನು ಹುಡುಕಿ ಹೊರಟಿದ್ದಾರೆ ಮಾದೇಶ್ವರನ ಸನ್ನಿಧಿಗೆ. ಹೌದು, ಯಾರೂ ಕಾಣದೇ ಇದ್ದಾಗ ದೇವರೇ ದಿಕ್ಕು ಅನ್ನೋ ಮಾತಿದೆಯಲ್ಲ, ಹಾಗೆ ಈ ಜನ ಹೊರಟಿದ್ದಾರೆ ಮಾದೇಶ್ವರನ ಸನ್ನಿಧಿಗೆ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.